Hello, welcome back to Karnataka Auction Property. ಮೊನ್ನೆ ಕರೆದಂತಹ 11 ಲೇಔಟು 5 ಡಿಸ್ಟಿಕ್ಕಲ್ಲಿ ಇದು ನನ್ನ ಕೊನೆಯ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ರಾಣೆಬೆನ್ನೂರಲ್ಲಿ ಬರುವಂತಹ ಫೇಸ್ 2 ಹಾವೇರಿ ಡಿಸ್ಟಿಕ್ ಆ ಲೊಕೇಶನ್ ರಿವ್ಯೂ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಹರಪನಹಳ್ಳಿ ತಾಲೂಕಲ್ಲಿ ಅನಂತಹಳ್ಳಿ ಮೆಳ್ಳುಕೋಟೆ KHB layout ಬಗ್ಗೆ, ಅದರ ಪ್ರೈಸ್ ಬಗ್ಗೆ ಮತ್ತು ಲೇಔಟ್ ರಿವ್ಯೂ ಮಾಡ್ತಾ ಇದ್ದೀನಿ. ಪ್ರೊಸೆಸ್ ಬಗ್ಗೆ ಹೇಳ್ತಾ ಇಲ್ಲ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ರೊಸೆಸ್ ಬಗ್ಗೆ ಎಲ್ಲಿದೆ, ಹೇಗಿದೆ, ಏನು ರೇಟು, ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಪ್ರತಿಯೊಂದನ್ನು ಹೇಳಿದ್ದೀನಿ. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಯೂಸ್ ಮಾಡ್ಕೊಂಡು ನೀವು ಅರ್ಜಿಯನ್ನು ಹಾಕ್ಬೋದು. ಈ ವಿಡಿಯೋ ಆಗಿರುತ್ತೆ. 6 ಡೇಸ್ ಬ್ಯಾಕ್ ನಾನು ಹಾಕಿದ್ದೆ. ಆಲ್ರೆಡಿ ನಾನು ಬೀದರ್, ಕಲಬುರಗಿ, ಚಿತ್ರದುರ್ಗ ಮೂರೂ ಲೊಕೇಶನ್ ಕೂಡ ರಿವ್ಯೂ ಮಾಡಿದ್ದೀನಿ. ನನ್ನ ವಿಡಿಯೋ ಲೇಟೆಸ್ಟಿಗೆ ಹೋದರೆ ಅದು ನಿಮಗೆ ಕೂಡ ಸಿಗುತ್ತೆ. ಹೊಸ ಸಬ್ಸ್ಕ್ರೈಬರ್ಗೆ, ಹಳಬರಿಗೆ ಆಲ್ರೆಡಿ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ತಡ ಮಾಡೋದು ಬೇಡ. ಈ ಎರಡು ಡಿಸ್ಟಿಕ್ದು ಡೀಟೇಲ್ಸ್ ಏನಿದೆ, ಲೊಕೇಶನ್ ಹರಪನಹಳ್ಳಿಯಲ್ಲಿ ಎಲ್ಲಿ ಬರುತ್ತೆ, ದಾವಣಗೆರೆಯಿಂದ ಅಥವಾ ಸುತ್ತಮುತ್ತ ಯಾವ್ಯಾವ ಫೇಮಸ್ ಊರಿದೆ, ಹಾಗೆ ರಾಣೆಬೆನ್ನೂರು ಫೇಸ್ 2 ಕೂಡ ಎಲ್ಲಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇಲ್ಲಿವರೆಗೂ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಈ ಡಿಸ್ಟಿಕಲ್ಲಿ ಏನಾದರೂ ಅಪ್ಲಿಕೇಶನ್ ಹಾಕಬೇಕಂದ್ರೆ ಲೊಕೇಶನ್ ಹೇಗಿದೆ ಅಂತ ತಿಳ್ಕೊಳೋದು ಇಂಪಾರ್ಟೆಂಟು, ಬೇಸಿಕ್ ರೂಲ್ನ ಕೂಡ ತಿಳ್ಕೊಳೋದು ಇಂಪಾರ್ಟೆಂಟು. ಈ ಲೇಔಟಲ್ಲಿ ಏನೇನಾಗಿದೆ ಪ್ರೀವಿಯಸ್ ಒಂದು 2-3 ವರ್ಷದಲ್ಲಿ ಅದು ನನಗೆ ಏನು ಐಡಿಯಾ ಇದೆ ಅದ್ರ ಬಗ್ಗೆ ಕೂಡ ಪ್ರೋಸ್ ಕಾನ್ಸನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಬಿಡ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ರಿವ್ಯೂ ಹೇಗಿತ್ತಂತ ನಿಮ್ದೊಂದು ಎರಡು ನೋಟನ್ನು ಹಾಕಿದರೆ ನನಗೆ ತುಂಬ ಮೋಟಿವೇಶನ್ ಆಗುತ್ತೆ ಇದೇ ಥರ ಮುಂದೆ ನಿಮಗೆ ವಿಡಿಯೋ ಮಾಡಲಿಕ್ಕೆ. ಸೊ ಹರಪನಹಳ್ಳಿ ಬಂದ್ಬಿಟ್ಟು ದಾವಣಗೆರೆ ನಾರ್ತ್ಗೆ ಒಂದು 30-35 ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರೆ ಸಿಗುವಂಥ ತಾಲೂಕು. ಅದೇ ಹರಪನಹಳ್ಳಿಯಿಂದ ನೀವು ಹರಿಹರ ಬರೋ ರೋಡಲ್ಲೇ, ಓಕೆ. ಸೊ ಇದು ನೋಡಿ, ಹರಿಹರ ಅಂದರೆ ಈ ರೋಡು, ದುಗ್ಗಾವತಿ, ತೆಲಗಿ, ಬೆಸ್ತರಹಳ್ಳಿ, ಮಾಚಹಳ್ಳಿ, ಹರಪನಹಳ್ಳಿ. ದಾವಣಗೆರೆ ಹೋಗ್ಬೇಕಂದ್ರೆ ಗುಡಗತ್ತಿ, ಕಂಚಿಕೆರೆ ಈ ಥರ ಹೋಗೋದು. ಸೊ ಹರಪನಹಳ್ಳಿ ಈ ಥರ ನಿಮಗೆ ಜಿಯೋಗ್ರಫಿಕಲಿ ಈ ಥರ ಕಾಣುತ್ತೆ. ಹರಪನಹಳ್ಳಿ ಕೂಡ ರೈಲ್ವೆ ಸ್ಟೇಷನ್ನು ಕೂಡ ಇದೆ. ಓಕೆ, ಸೊ ಅದೇ ಎಗೇನ್ ಹರಿಹರ ರೋಡಿಗೆ ಬಂದರೆ, ಶಿವಮೊಗ್ಗ ಹರಿಹರ ರೋಡಿಗೆ ಬಂದರೆ ಒಂದು ಹರಪನಹಳ್ಳಿಯಿಂದ ಒಂದು ಅಪ್ರಾಕ್ಸಿಮೇಟ್ಲಿ KSRTC depot ದಾಟ್ಬಿಟ್ಟು ಒಂದು 1.5-2 ಕಿಲೋಮೀಟರ್ ಡ್ರೈವ್ ಮಾಡಿದ್ರೆ ಓಕೆ ಮತ್ತೊಂದು ಊರು ಸಿಗುತ್ತೆ. ಇದು ಅನಂತಹಳ್ಳಿ ಅಂತ ಹೇಳಿ. ಸೊ ಅದೇ ಡೀಟೇಲ್ಸ್ನ ಇಲ್ಲಿ ಹಾಕಿದ್ದಾರೆ ನೋಡಿ, ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅನಂತಹಳ್ಳಿ ಮೆಳ್ಳಿಕೋಟೆ ಅಂತೇಳಿ. ಅನಂತಹಳ್ಳಿಯನ್ನು ದಾಟಿ ಇನ್ನೂ ಒಂದು ಸ್ವಲ್ಪ ಮುಂದೆ ಬಂದರೆ ಪ್ಯಾರಲಲ್ ಟು ರೈಲ್ವೆ ಟ್ರ್ಯಾಕೇ ಇದೆ ನಿಮಗೆ. ಗೌರ್ಮೆಂಟ್ ಪಾಲಿಟೆಕ್ನಿಕಲ್ ಕಾಲೇಜ್ ಹರಪನಹಳ್ಳಿದು ಕೂಡ ಇಲ್ಲೇ ಇದೆ. ಹಾಗೆ ಆದರ್ಶ್ ವಿದ್ಯಾಲಯ RMSA ಅಂತ ಹೇಳ್ತಾರೆ, ಅದು ಕೂಡ ಇಲ್ಲೇ ಇದೆ. ಸೊ ಈ ಲೊಕೇಶನ್ಗೆ ಎಕ್ಸಾಕ್ಟ್ಲಿ ಆಪೋಸಿಟಲ್ಲಿ ಯಾವುದೋ ಒಂದು ಫಾರೆಸ್ಟ್ ಥರ ಕಾಣ್ತಾ ಇದೆ. ಓಕೆ, ಈ ಜಾಗ. ಬಟ್ ಈ ಫಾರೆಸ್ಟ್ ಪಕ್ಕದಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದೇ KHB layout. ತುಂಬ ಚೆನ್ನಾಗಿರುವಂಥ KHB layout.
ಒಳಗಡೆದು ಇಮೇಜ್ ಇಲ್ಲಿಲ್ಲ, ನೋಡೋಣ ಇಮೇಜ್ ಏನಾದರೂ ಇದೆಯಾ ಅಂತೇಳಿ. ಎಸ್, ಗೂಗಲ್ ಇಮೇಜ್ಗಳು ಅಲ್ಲಿಲ್ಲ, ಲೈವ್ ಇಮೇಜ್ಗಳು ಅಲ್ಲಿಲ್ಲ. ಬಟ್ ಈ ಲೇಔಟು ನನಗನ್ಸಿದ ಮಟ್ಟಿಗೆ ಸ್ಟಾರ್ಟ್ ಆಗೋದು ಈ ಮೇನ್ ರೋಡಿಂದ ಒಳಗಡೆ ಹೋಗಬೇಕು. ಒಳಗಡೆ ಹೋಗಿ ನಾವು ಡೈಗ್ನಲ್ಲಿ ರೈಟ್ ತೊಗೊಂಡಾಗ ಇಲ್ಲಿಂದ ಲೇಔಟ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಈ ಮೇನ್ ರೋಡಿಂದ ನೀವು ಒಳಗಡೆ ಹೋಗ್ಬೇಕಂದ್ರೆ 2.5 to 100 metre ಒಳಗಡೆ ಹೋಗಬೇಕು, ಮತ್ತೆ ರೈಟ್ ತೊಗೋಬೇಕು. ಒಳ್ಳೆ ತುಂಬ ಚೆನ್ನಾಗಿರುವಂತಹ ಜಾಗ ಇದು, ಒಳ್ಳೆ landscape, again combination of red soil. ಈ ಥರ ರೋಡೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಗೂಗಲಿಂದ. ರೀಸೆಂಟಾಗಿ ಏನೋ ಮೋಸ್ಟ್ಲಿ ಏನಂತ ಹೇಳ್ತಾರೆ, ಟಾರೆಲ್ಲ ಮಾಡಿರಬೇಕು ಅನ್ಕೊತೀನಿ ರೀಸೆಂಟಾಗಿ. ಬಟ್ ಈ ಮೇನ್ ಜಂಕ್ಷನಲ್ಲಿ ನಾನು ನಿಮಗೆ ಲೈವ್ ಇಮೇಜ್ ತೋರಿಸಿದ್ರೆ ಹೊಸಪೇಟೆ ಹರಿಹರ ರೋಡಲ್ಲಿ ಕಾಲೇಜ್ ಎದುರುಗಡೆ ಇರುವಂಥ layout. Can you see this? Karnataka Gruha Mandali ಬಡಾವಣೆ, ಮೆಳ್ಳಿಕೋಟೆ, ಹರಪನಹಳ್ಳಿ ತಾಲೂಕು ಅಂತ ನೀಟಾಗಿ ಹಾಕಿದ್ದಾರೆ. ಇಲ್ಲಿ ಒಂದು KEBದು ಎಕ್ಸ್ಟೆನ್ಷನ್ ಇದು ಕೂಡ ಇದೆ. ಶಿವಮೊಗ್ಗ ಹೊಸಪೇಟೆ ಹರಿಹರ ರೋಡ್ ಅಂತಲೂ ಕೂಡ ಹಾಕಿದ್ದಾರೆ. ಎದುರುಗಡೆ ಸರ್ಕಾರಿ ಆದರ್ಶ ವಿದ್ಯಾಲಯ ಅನಂತಹಳ್ಳಿ ಅಂತ ಕೂಡ ಇದೆ. ಸೊ ಒಳ್ಳೆ ಲೈವ್ಲಿ ಪ್ಲೇಸ್ ಥರ ಕಾಣ್ತಾ ಇದೆ, ಮೂಮೆಂಟ್ ಇದೆ ಪೀಪಲ್ದು, ಇದಕ್ಕೆ ಅಟ್ಯಾಚ್ ಆಗಿರುವಂಥ ಜಾಗ ಇದು. ಓಕೆ, ಈ ಜಾಗದ ಲೊಕೇಶನ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೀವೇನಾದರೂ ಅಲ್ಲಿಯವರಾಗಿದ್ದರೆ ಇದು ಕರೆಕ್ಟಾಗಿದೆಯಲ್ಲ ಒಂದ್ಸಲ ಅಕ್ನಾಲೇಜ್ ಮಾಡಿ. ಹಾಗೆ ಇದನ್ನು ನೀವೇನಾದರೂ ನೋಡಬೇಕಂದ್ರೆ ಈ ಲೊಕೇಶನ್ನ ಯೂಸ್ ಮಾಡಿ ಬಿಟ್ಟು ಹೋಗ್ಬಿಟ್ಟು ನೋಡ್ಬೋದು. ಪ್ರೀವಿಯಸ್ಲಿ ಕೂಡ ಇಲ್ಲಿ ಅಲಾಟ್ಮೆಂಟ್ ಬಂದಿತ್ತು. ಲಾಸ್ಟ್ ಟೈಮು ಕೂಡ ನಂಬರ್ ಆಫ್ ಅಪ್ಲಿಕೇಶನ್ ಸ್ವಲ್ಪ ಕಮ್ಮಿ ಇತ್ತು. ಈ ಸಲ ಎಗೈನ್ ಅಬ್ಸರ್ವ್ ಮಾಡಿದ್ರೆ ಅನಂತಹಳ್ಳಿ ಮೆಳ್ಳಿಕೋಟೆಯಲ್ಲಿ ಟೋಟಲ್ ಒಂದು 74 ಸೈಟ್ ಇದೆ. HIG ಎಲ್ಲ ನಿಮಗೆ ಮೇನ್ ರೋಡಲ್ಲಿ ಸಿಕ್ಬಿಡುತ್ತೆ. ಮೇನ್ ರೋಡ್ ಅಂದರೆ ಈ ಲೇಔಟ್ ಏನು HIG ಅಂದರೆ 40-60, MIG 30-50, LIG 30-40, EWS and 20-30. EWS ಇಲ್ಲಿ ಯಾವುದೂ ಇಲ್ಲ. 20 30-40, 30-50, 40-60 ಮಾತ್ರ ಇದೆ. 40-60 I am sure that ಈ ಲೇಔಟ್ ಏನು ಈ ಡಬಲ್ ರೋಡ್ ಇದೆಯಲ್ಲ, ಇದಕ್ಕೆ ಪ್ಯಾರಲಲ್ ಆಗಿ ಅಥವಾ ಈ ಕೊನೆಯಲ್ಲೂ ಸಿಗ್ಬೋದು, ಹಿಂದೆ ಮುಂದೆನೇ ಇರುತ್ತೆ. ಸೊ ಅದೊಂದು ಗಮನದಲ್ಲಿ ಡಬಲ್ ರೋಡಿಗೆ ಸಿಗೋ ಚಾನ್ಸಸ್ ತುಂಬ ಇದೆ. ಓಕೆ, ಇನ್ ಕೇಸ್ ಅವೆಲ್ಲ ಇದ್ದರೆ MIG ಅದರ ಪ್ಯಾರಲಲ್ ಆಗಿ ಹಿಂದಿನ ರೋಡಲ್ಲಿ ಇರುತ್ತೆ, LIG ಎಲ್ಲಿ ಬೇಕಾದಲ್ಲಿ ಮೂಲೆಯಲ್ಲಿ ಇರ್ಬೋದು. ಸೊ ಉಳಿದಿರೋ ಲೇಔಟ್ ಆಗಿರೋದ್ರಿಂದ ಮೋಸ್ಟ್ಲಿ ಲೇಔಟನ್ನು ಯಾವುದೇ ಭಾಗದಲ್ಲೂ ಸಿಗ್ಬೋದು. ನೀವು ಅಂದ್ಕೊಂಡು ಇಲ್ಲಿ ಸಿಗ್ಬಿಡುತ್ತೆ ಅಂತ ಹಾಕೋದು, ಅಥವಾ ನಿಮಗೆ ಈಸ್ಟ್ ಸಿಗುತ್ತೆ ನಾರ್ತ್ ಸಿಗುತ್ತೆ ಅಂತ ಹಾಕೋದೆಲ್ಲ ಮಾಡೋಕೆ ಹೋಗ್ಬೇಡಿ. ಅಲಾಟ್ಮೆಂಟು ಒಂದು ರೀತಿ ಪಾಲಿಗೆ ಬಂದಿದ್ದ ಪಂಚಾಮೃತ ಇದ್ದಂಗೆ. ಅಪ್ಲೈ ಮಾಡಿದ್ಮೇಲೆ ಆ ರೇಟಿಗೆ ಯಾವುದೇ ಸೈಟ್ ಸಿಕ್ಕರೂ ನೀವು ತೊಗೊಳ್ಲಿಕ್ಕೆ ರೆಡಿ ಇರಬೇಕು. That is called allotment. So ಸುತ್ತಮುತ್ತ ಇರುವಂತಹ ಹರಪನಹಳ್ಳಿ ತಾಲೂಕವರಾಗಿರಲಿ, ದಾವಣಗೆರೆಯವರಾಗಿರಲಿ, ಕೊಟ್ಟೂರವರಾಗಿರಲಿ, ಫಾರ್ that matter Haveri, Guttala, Hoovinahadagali, ಹಗರಿಬೊಮ್ಮನಹಳ್ಳಿ ಏನಾದರೂ ಇನ್ವೆಸ್ಟ್ಮೆಂಟ್ ಅಥವಾ ಏನಾದರೂ ಅಲ್ಲಿ ಸುತ್ತಮುತ್ತ ಹಳ್ಳಿಯವರು ಏನಾದರೂ ನಿಮ್ಮ ನೆಟ್ವರ್ಕಲ್ಲಿದ್ದರೆ this might be a good investment. Price point ಅಲ್ಲಿ ಹೇಗಿದೆ ಅಂತ ಗೊತ್ತಿಲ್ಲ, ಬಟ್ ರೋಡ್ಸು, ಲೊಕೇಶನ್ನು, ಕನೆಕ್ಟಿವಿಟಿ ಎಲ್ಲ ನೋಡಿದ್ರೆ ನನಗನ್ಸಿದ ಮಟ್ಟಿಗೆ ಚೆನ್ನಾಗಿದೆ ಅನ್ಕೊತೀನಿ. ಬಟ್ 2-3 ಸಲ ವಿಚಾರಿಸಿ. ₹650 ಪರ್ ಸ್ಕ್ವೇರ್ ಫೀಟಲ್ಲಿದೆ. ಒಂದು 30-40 ತೊಗೊತೀನಿ ಅಂದರೆ ನಿಮ್ಗೆ ಹತ್ತತ್ರ 7-7.5 ಲಕ್ಷ ದುಡ್ಡು ಬೇಕಾಗುತ್ತೆ. 40-60 ಇಲ್ಲಿ 2-3 ಇದಿದೆ. HIG 1 ಅಂದರೆ 40-60, HIG 2 ಅಂದರೆ ಅದಕ್ಕಿಂತ ದೊಡ್ಡದಿರುತ್ತೆ, 3000 ಅಡಿ, 3500 ಅಡಿ ಇರುತ್ತೆ. ಅದ್ರದ್ದು ಕೂಡ ಒಂದು ಆಪ್ಷನ್ ಇದೆ. ಅವೆಲ್ಲ ನಿಮಗೆ 90% ಇನ್ನೂ ಈ ಮೇನ್ ರೋಡಲ್ಲಿ ಸಿಗೋ ಚಾನ್ಸಸ್ ತುಂಬ ಇದೆ. ಅಂದರೆ ನಾನು ಹೇಳ್ತಾ ಇರೋದು ಲೇಔಟ್ ಒಳಗಿರುವಂತಹ ಫಸ್ಟ್ ಮೇನ್ ರೋಡಲ್ಲಿ ಸಿಗೋ ಚಾನ್ಸ್ ಇದೆ, ನಾಟ್ ಈ ರೋಡ್ ಮೇನ್ ಅಲ್ಲ, ಹೊಸಪೇಟೆ ರೋಡಲ್ಲ. ಅದೊಂದು ಗಮನ ಇರಲಿ. ಸೊ ಅದು ಬಿಟ್ಟರೆ ತುಂಬ ಒಳ್ಳೆಯದು. ಇಲ್ಲಿ ಆಪ್ಷನ್ ಯಾವುದು ಬಂದಿಲ್ಲ ಇದುವರೆಗೂ ನನಗನ್ಸಿದ ಮಟ್ಟಿಗೆ. ಪ್ರೀವಿಯಸ್ಲಿ ಒಂದ್ಸಲ ಅಲಾಟ್ಮೆಂಟ್ ಕರೆದಿದ್ರೆ ತುಂಬ ಜನಗೆ ಸಿಕ್ಕಿದೆ. ಬಟ್ ಹೋದ ಸಲ ಬಂದಾಗ ನಂಬರ್ಸು ಕಡಿಮೆ ಇತ್ತು, ಈ ಸಲ ಇನ್ನೂ ಜಾಸ್ತಿ ಇದೆ. ಒಂದು ಆಪರ್ಚುನಿಟಿ ಅಂತ ಅಂದ್ಕೊಳ್ಳಿ ಗೌರ್ಮೆಂಟ್ ಕಡೆಯಿಂದ. ಡಾಕ್ಯುಮೆಂಟ್ ಹೆಸಲ್ ಫ್ರೀ, ಡೈರೆಕ್ಟಾಗಿ ಅಲಾಟ್ಮೆಂಟ್ ಆಗಿರೋದ್ರಿಂದ ನೀವು ಫಸ್ಟ್ ಓನರ್ ಆಗಿರ್ತೀರ. That is altogether different format, I mean different feeling, not format. So ಇದು ಅನಂತಳ್ಳಿದಾಯಿತು. ನೆಕ್ಸ್ಟ್ ಬರೋದು ರಾಣೆಬೆನ್ನೂರು ಫೇಸ್ 2. ಓಕೆ, ಸೊ ಇಲ್ಲಿ ಬಂದ್ಬಿಟ್ಟು ₹700 ಪರ್ ಸ್ಕ್ವೇರ್ ಫೀಟಲ್ಲಿ ಮಾರ್ತಾ ಇದ್ದಾರೆ. EWS ಒಂದಿದೆ, LIG 8 ಇದೆ, MIG ಒಂದಿದೆ, HIG 1 2 ಇದೆ. ಅಂದರೆ 40-60 2, 30-50 1, 30-40 8, EWS ಒಂದಿದೆ. ನನಗನ್ಸಿದ ಮಟ್ಟಿಗೆ ಹಾವೇರಿ ಫೇಸ್ 2 ನಾನು ತೋರಿಸ್ಬಿಡ್ತೀನಿ ನೋಡಿ. ಅದೇ ದಾವಣಗೆರೆ, ಹರಿಹರ, ರಾಣೆಬೆನ್ನೂರು. ಓಕೆ, ಇದೇ ಬೈಪಾಸು. ನೀವು ಬೈಪಾಸಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ಕಾಣದೆ ಕಾಣ್ತಾ ಇಲ್ಲ, ಒಂದು ನಿಮಿಷ. ಎಸ್, ಸೊ ನೀವು ಇಲ್ಲಿಗೆ ರಾಣೆಬೆನ್ನೂರು ಬಸ್ ಸ್ಟ್ಯಾಂಡಿಂದನೂ ಬರಬೇಕಂದ್ರೆ ಇರೋದೇ 3-3.5 ಕಿಲೋಮೀಟ್ರು. ಸೊ ನೀವು ಒಂದು ಸ್ವಲ್ಪ ಝೂಮ್ ಮಾಡಿದಾಗ ಮಾಗೋಡ್ ರೋಡ್ ಇದೆ. ಈ KHB colony ಇದೆಯಲ್ಲ, ಇದು ಫೇಸ್ 1, ಗಮನದಲ್ಲಿರಲಿ. ನಿಮಗೆ ಈ ಸಲ ಅಲಾಟ್ಮೆಂಟ್ ಆದರೆ ಫೇಸ್ 2 ಅಂತ ಹಾಕಿದ್ದಾರೆ. ಇಲ್ಲೇನು ಕಾಣ್ತಾ ಇದೆಯಲ್ಲ KHB colony, ಅಂದರೆ ಬೈಪಾಸ್ ಮೇಲ್ಗಡೆ ಇರೋದು ಫೇಸ್ 1, ಬೈಪಾಸ್ ಕೆಳಗಡೆ ಇರೋದು ಫೇಸ್ 2. ಫೇಸ್ 2ಗೆ ಬರಬೇಕಂದ್ರೆ ನಿಮಗೆ ಬೈಪಾಸಿಂದ ಕೂಡ ಎಂಟ್ರಿ ಇದೆ. ಇಲ್ಲಾಂದರೆ ಈ ಮಾಗೋಡ್ ರೋಡ್ ಏನಿದೆಯಲ್ಲ, ಈ ಅಂಡರ್ ಪಾಸ್ ದಾಟಿದ್ಮೇಲೆ ಸಿಗುವಂಥದ್ದೇ 2. ನಾನು ಇಲ್ಲಿವರೆಗೂ 2-3 ವರ್ಷದಿಂದ ಗಮನಿಸ್ತಾ ಇದ್ದೀನಿ, KHB face 2 ಅಲ್ಲಿ ತುಂಬ ಒಳ್ಳೆ ಕನ್ಸ್ಟ್ರಕ್ಷನ್ ಹೌಸ್ ಇದೆ. ಒಂಥರ ಗಾರ್ಡನ್ ಥರ ಅಂತ ಇರುವಂಥ ಲೇಔಟ್ ಇದು. ನಮ್ಮದೇ ಒಂದು ಕೂಡ ಸೈಟು ಇಲ್ಲಿ ಸೇಲ್ಗಿದೆ. Whatever you see this heart right, I only checked in this. ನೀವು ಇಲ್ಲೇನು ನೋಡ್ತಾ ಇದ್ದೀರಲ್ವಾ, ಫಸ್ಟ್ ಇದ್ರ ಬಗ್ಗೆನೇ ಮಾತಾಡ್ಬಿಡ್ತೀನಿ. ಓಕೆ, ನೀವೇನು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಜಸ್ಟ್ ಒಂದು ಸೆಕೆಂಡ್.
ನೀವೇನೀಗ ನೋಡ್ತಾ ಇದ್ದೀರಲ್ವಾ, ಇದು 40 ಫೀಟ್ ರೋಡ್ಗಿರುವಂತಹ 30 ಫೀಟ್ ಈ ಕಡೆ, ಇದು 40 ಫೀಟಿಗೆ 30-40 north east corner site. ಇದು north east corner site, pure 30-40 odd site ಅನ್ನಲ್ಲ. ನಿಮ್ಗೇನಾದರೂ ಈ ಲೇಔಟಲ್ಲಿ ಏನಾದರೂ ಸೈಟ್ ನೋಡ್ತಾ ಇದ್ದರೆ, ನಾರ್ತ್ ಈಸ್ಟ್ ಏನಾದರೂ ಬೇಕಂದರೆ ನನಗೊಂದು ಕಾಲ್ ಮಾಡಿ. ನನ್ನ ಹತ್ರ ಒಂದು ಸೈಟ್ ಓಪನ್ ಮಾರ್ಕೆಟಲ್ಲಿದೆ, ನಾನು ನಿಮಗೆ ಕೊಡಿಸ್ತೀನಿ. ಪ್ರೈಸ್ ಮಾತಾಡೋಣ. ಮಾರ್ಕೆಟಲ್ಲಿ ಈ ಲೇಔಟ್ ಪ್ರೈಸು ತುಂಬ ಜಾಸ್ತಿ ಇದೆ. ಓಕೆ, ಬಟ್ ಆಪ್ಷನಲ್ಲಿ ತುಂಬ, ಅಲ್ಲಿ ಸಾರಿ ಅಲಾಟ್ಮೆಂಟಲ್ಲಿ ತುಂಬ ಕಮ್ಮಿ ಇದೆ, 800-700 ರುಪೀಸು. ಇನ್ ಕೇಸ್ ಇಲ್ಲಿ ನೀವು ಅಪ್ಲೈ ಮಾಡಿ ನಿಮಗೇನಾದರೂ ಸಿಕ್ತು ಅಂದರೆ I will promise you ನಿಮ್ಮ ಮನಿ ಡಬಲ್ ಆದಂಗೆ ಆವತ್ತನೇ. ಓಕೆ, ಆ ಥರ ಅಂತ ಲೇಔಟು ಅಂದರೆ ಒಳ್ಳೊಳ್ಳೆ ತುಂಬ ಕನ್ಸ್ಟ್ರಕ್ಟೆಡ್ ಮನೆಗಳು ಬರ್ತಾ ಇದೆ. Okay, layout combination of reds, black soil, red soil ಎರಡೂ ಇದೆ. ಬ್ಲ್ಯಾಕೇ ಇದೆ, ಪ್ಯೂರ್ ರೆಡ್ ಏನಲ್ಲ ಇದು. ಓಕೆ, ಸೊ ಒಳ್ಳೆ ಒಳ್ಳೆ ಲ್ಯಾಂಡ್ಸ್ಕೇಪ್, ಒಳ್ಳೆ ಗಾರ್ಡನ್ ಥರ ಇರೋಂಥ ಲೇಔಟು. ಪ್ರತಿಯೊಂದಕ್ಕೂ ಒಳ್ಳೊಳ್ಳೆ ಮರಗಳನ್ನ ಹಾಕಿ ಆವಾಗಲೇ ಲೇಔಟು ರೆಡಿ ಮಾಡಿದ್ದಾರೆ. ಆಮೇಲೆ ಬೈಪಾಸ್ ಪಕ್ಕದಲ್ಲೇ ಇದೆ. ಓಕೆ, ಆಕ್ಷನಲ್ಲಿ ನೀವೇ ಅಬ್ಸರ್ವ್ ಮಾಡ್ಬೋದು. ಲಾಸ್ಟೆಲ್ಲ 1500, 1600, 1700, 1800, 2000, 2200 ಕೂಡ ಕೊಟ್ಟು ತೊಗೊಂಡಿರೋರು ಇದ್ದಾರೆ. ಪ್ರೀವಿಯಸ್ ಆಕ್ಷನ್ ನೀವೇನಾದರೂ ಫಾಲೋ ಅಪ್ ಮಾಡ್ತಾ ಇದ್ರೆ ನಿಮ್ಗೆ ಖಂಡಿತ ಗೊತ್ತಿರುತ್ತೆ. 2300 ಕೊಟ್ಟು ತೊಗೊಂಡಿದ್ದಾರೆ. ಅದು ಇದೇ ಲೇಔಟಲ್ಲಿ ಮಾಗೋಡ್ ರೋಡಲ್ಲಿ ಮೊನ್ನೆ ಒಂದು ಸೈಟ್ ನೈಟ್ ನಂಬರ್ 98 ಅಂತೆಲ್ಲ ಅಲಾಟ್ ಆಗಿತ್ತು. ಅದು ಹತ್ತತ್ರ 2500 ಗಟ್ಟಲೆ ಆಕ್ಷನಲ್ಲಿ ಕೂಡ ಕೊಟ್ಬಿಟ್ಟು ತೊಗೊಂಡೋರಿದ್ದಾರೆ. ತುಂಬ ಬೆಳೀತಾ ಇರುವಂಥ ಲೇಔಟು. ಯಾರಾದರೂ somebody want to go and settle down ಅಲ್ವಾ, ತುಂಬ ಒಳ್ಳೆ ಜಾಗ ಇದು, ಒಳ್ಳೆ ಲೇಔಟ್ ಇದು. ಪ್ರತಿ ಸಲ ನಾನು ಬೆಂಗಳೂರಿಂದ ನಮ್ಮ ಊರಿಗೆ ಧಾರವಾಡ ಹೋಗಬೇಕಾದ್ರೆ ಈ ಲೇಔಟ್ ಹತ್ರ ನನ್ನ ಸೈಟ್ ಇರೋದ್ರಿಂದ ನಾನು ಅಲ್ಲಿ ನಿಂತೆ ಒಂದು I spend some time ಅಂತ ಹೋಗ್ತೀನಿ. ಅಂಥ ಲೇಔಟ್ ಇದು, ಒಳ್ಳೆ ಚೆನ್ನಾಗಿದೆ. ಅಪ್ಲೈ ಮಾಡಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಒಳ್ಳೆ ಚಾನ್ಸ್ ಇದು. ಸಿಗೋದು ಬಿಡೋದು ಆಲ್ಟುಗೆದರ್ ಡಿಫ್ರೆಂಟ್ ಸ್ಟೋರಿ. ಟೋಟಲ್ 12 site ಇದೆ. ಅರ್ಜಿಯಲ್ಲಿ ಹೋದರೆ ಫೇಸ್ 2 ಆಲ್ರೆಡಿ 70 ಜನ ಹಾಕಿದ್ದಾರೆ. 70 ಜನದಲ್ಲಿ ಎಷ್ಟು ಜನ ಕಂಪ್ಲೀಟಾಗಿ ಪೇಮೆಂಟ್ ಮಾಡಿ ಹಾಕಿದ್ದಾರೆ ಅನ್ನೋದು I am not sure, but whatever it is, more than 50 people ಅಂತೂ ಹಾಕಿರ್ತಾರೆ. ಕೇವಲ ಕಾಂಬಿನೇಷನ್ಗೆ 12 ಸೈಟಿಗೆ 50 ಜನ, ಓ ಇಂಡೀಡ್ 1:5. ಇನ್ನು ಮುಂದಿನ ದಿನಗಳಲ್ಲಿ ಇದು I am sure ಒಂದು 100-150 ಜನ ಹಾಕಿದ್ರು ಇನ್ನೊಂದು 7 ದಿವಸ ಟೈಮ್ ಇದೆ, ಅಲ್ಲ 10 ದಿವಸ ಟೈಮ್ ಇದೆ. ಸೊ 1:10, 1:15 ಥರ, ಅಂದರೆ ಒಂದು 10-11 ಜನದಲ್ಲಿ ಒಬ್ರಿಗೆ ಮಾತ್ರ ಸಿಗುವಂಥ ಚಾನ್ಸಸ್ ಇರೋದು. ಸೊ ಕೇರ್ಫುಲ್ಲಾಗಿ ಹಾಕಿ, ಒಳ್ಳೆ ಜಾಗ ಇದು. ಈ ಇಂಥ ಲೇಔಟ್ಗಳಲ್ಲಿ ರಿಸ್ಕ್ ತೊಗೊಳೋದು ನನ್ನ ಪ್ರಕಾರ ತುಂಬ ಒಳ್ಳೆ ಕಾಲ್ ಅನ್ಕೊತೀನಿ. ಎಸ್, ರೀಫಂಡ್ ಬಗ್ಗೆ ಇದು ಈ ಲೇಔಟ್ ಬಗ್ಗೆ ಮತ್ತಿಂತ ಇನ್ನು ಮಾತಾಡೋದಿಲ್ಲ. ಒಳ್ಳೆ ಒಳ್ಳೆ layout, money will double within a day in case allotment ಆದರೆ. ಪಾಯಿಂಟ್ ನಂಬರ್ 2, ಆಲ್ರೆಡಿ ಖಾತಾ ಪಾತ ಎಲ್ಲ ರೆಡಿ ಇದೆ ನನಗನ್ಸಿದ ಮಟ್ಟಿಗೆ. ಬೈಪಾಸ್ ಪಕ್ಕದಲ್ಲಿದೆ. ರಾಣೆಬೆನ್ನೂರು ರಿಯಲ್ ಎಸ್ಟೇಟ್ ಕೂಡ ನೀವು ಸ್ಲೋಲಿ ಅಬ್ಸರ್ವ್ ಮಾಡಿ.
ಟುವರ್ಡ್ಸ್ ನಾರ್ತಲ್ಲಿ ರೈಲ್ವೆ ಟ್ರ್ಯಾಕ್ ಪಾಸ್ ಆಗಿರೋದ್ರಿಂದ ಹಳೆ ಲೈಕ್ ದೊಡ್ಡಪೇಟೆ, ವಾಗೇಶ್ ನಗರ ಇವೆಲ್ಲ ಹಳೆ ಏರಿಯಾಗಳು, ಮೃತ್ಯುಂಜಯ ನಗರ ಆಗಲಿ, ಈ ಕೆಳಗಡೆ ಏನಿದೆಯಲ್ಲ ಲೈಕ್ ಹೊನ್ನಳ್ಳಿ ರೋಡು ಆಗಲಿ, ಮಾಗೋಡ್ ರೋಡ್ ಆಗಲಿ, ಅಥವಾ ಬೈಪಾಸ್ ಕಡೆನೇ ರಿಯಲ್ ಎಸ್ಟೇಟ್ ತುಂಬ ಲೇಔಟ್ಗಳು ಬರ್ತಾ ಇದೆ. ಈ ಬೈಪಾಸ್ ಹತ್ತಾಗಿ ಆಲ್ರೆಡಿ ತುಂಬ <laughs> ಲೇಔಟ್ಗಳು ರೆಡಿ ಇದೆ. ಬಟ್ ಅದರಲ್ಲಿ KHB ಅವರು ಆ ಕಡೆ ಒಂದು ಈ ಕಡೆ ಒಂದು ತುಂಬ ವೆಲ್ ಪ್ಲ್ಯಾಂಡು. ಈ ಲೇಔಟ್ ಮೇಲೆ ಆದಮೇಲೂ ಕೂಡ ಈ ಮಾಗೋಡ್ ರೋಡಲ್ಲಿ ಒಳ್ಳೊಳ್ಳೆ ಪ್ರೈವೇಟ್ ಲ್ಯಾಂಡ್ಗಳು ಕೂಡ ಇದೆ. ಫರ್ದರ್ ಹೋದರೆ KSRTC depot ಕೂಡ ಇಲ್ಲೇ ಇದೆ. ನೋ ಡೌಟ್, ಇನ್ ಕೇಸ್ ನಿಮ್ಮ ಮನಸ್ಸಲ್ಲಿದ್ದರೆ ತುಂಬ ಒಳ್ಳೆಯದು. ನನ್ನ ರಿಕ್ವೆಸ್ಟು, ಬೇರೆ ಡಿಸ್ಟಿಕ್ ಅವರು ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ, ಲೋಕಲ್ಲಿಗೆ ಸಿಗಲಿ, ನಂಬರ್ ಆಫ್ ಕಮ್ಮಿ ಅಪ್ಲಿಕೇಶನ್ ನಂಬರ್ ಇರೋದ್ರಿಂದ. ಅಥವಾ ನಿಮಗೆ ರಾಣೆಬೆನ್ನೂರು ಸ್ವಲ್ಪ ಟಚ್ ಇದ್ದರೆ, ನಾನು ಅಲ್ಲಿಯವನು, ನಮ್ಮ ಎಕ್ಸ್ಟೆಂಡೆಡ್ ಫ್ಯಾಮಿಲಿಯಲ್ಲಿದೆ, ಮಾವ ಅತ್ತೆ ಎಲ್ಲ ಇದ್ದರೆ ಹಾಕಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಸುಮ್ಮನೆ don't try your luck here, let the right people get. ತುಂಬ ನಂಬರ್ಸ್ ಕಮ್ಮಿ ಇರೋದ್ರಿಂದ ನನ್ನ ಅನಿಸಿಕೆ ಅಷ್ಟೇ. ನೀವು ಹಾಕ್ತೀನಿ ಅಂದರೆ ಹಾಕಿ, nobody can stop you. So this is full Haveri ಡಿಸ್ಟಿಕಲ್ಲಿ ಬರುವಂಥ ರಾಣೆ ಫೇಸ್ 2. ಹಾಗೆ ನಾನು ದಾವಣಗೆರೆ ಹರಪನಹಳ್ಳಿ ಕೂಡ ರಿವ್ಯೂ ಮಾಡಿದ್ದೀನಿ. I think as of today I have reviewed all the locations ರೀಸೆಂಟಾಗಿ ಬಂದಿರೋ ಅಪ್ಲಿಕೇಶನ್ನು. ಸೊ ಅದರದ್ದು ಮೇನ್ ವೀಡಿಯೋ ನನ್ನ ಚಾನಲ್ ಒಳಗಡೆ ಹೋದರೆ ನಿಮಗೆ ಇಲ್ಲಿದೆ. ಸೊ ನೀವು ಅದನ್ನು ನೋಡಿ, ಇಲ್ಲಿ ಕಲಬುರಗಿ, ಬೀದರ್ ಏನು ಹಾಕಿದ್ದೀನಲ್ವ, ಇದು ನೋಡಿಬಿಟ್ಟು ಅರ್ಜಿ ಹಾಕಿ ಇನ್ನು 10 ದಿವಸದಲ್ಲಿ. ಇದು ಒಂದು ಹೊಸ ಲೇಔಟ್ ಬೇಸಿಕ್, ಇವೆಲ್ಲ ಉಳಿದಿರೋ ಸೈಟ್ಗಳು ಲೇಔಟ್ ಆಗಿರೋದ್ರಿಂದ ನನಗನ್ಸಿದ ಮಟ್ಟಿಗೆ ನೆಕ್ಸ್ಟ್ 30ರಿಂದ 45 ದಿವಸಗಳಲ್ಲಿ ಲಾಟ್ರಿ ಮಾಡ್ತೀರಿ. ನೀವೇನಾದರೂ ಅಪ್ಲೈ ಮಾಡಿ ನಿಮಗೆ ಇದರಲ್ಲಿ complete end to end details ಬೇಕು, ಹೇಗೆ ನಡೆಯುತ್ತೆ, ಯಾವಾಗ ಲಾಟ್ರಿ ಹೆಂಗೆ ಬರುತ್ತೆ, ಬಂದಮೇಲೆ ಲೋನ್ ಹೆಂಗೆ, ಪೇಮೆಂಟ್ ಹೆಂಗೆ, ಆಮೇಲೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ಹೆಂಗೆ, ಖಾತಾ ಹೆಂಗೆ ಮಾಡಿಸೋದು, ಪೊಸಿಷನ್ ಹೆಂಗೆ ತೊಗೊಳೋದು, ಯಾವುದೇ ಡೌಟ್ ಇದ್ದರೂ ಕೂಡ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ಪ್ರತಿಯೊಂದು ಡೀಟೇಲ್ಸ್ ಕೂಡ ಚಾನಲ್ ಬರುತ್ತೆ. ಅದಕ್ಕೂ ಮಿಕ್ಕಿ ಕ್ಲೋಸ್ ಆಗಿ ನಿಮ್ಮನ್ನ ಮಾನಿಟರ್ ಮಾಡಬೇಕು. ನಿಮ್ಮ ಹತ್ರ ನೀವು ವರ್ಕಲ್ಲಿ ಬ್ಯುಸಿ ಇದ್ದೀರಾ, ಬಿಸ್ನೆಸ್ಸಲ್ಲಿ ಬ್ಯುಸಿ ಇದ್ದೀರಾ, ಟ್ರಾವೆಲಲ್ಲಿ ಬ್ಯುಸಿ ಇದ್ದೀರಾ ಅಂತಂದರೆ I manage your profile. ನಿಮಗೆ ಸ್ವಲ್ಪ ಚಾರ್ಜಸ್ ಮಾಡ್ತೀನಿ. ನಿಮಗೆ ನಾವೇ ಫೋನ್ ಮಾಡಿ ಯಾವಾಗ ಏನು ನಡೀತಾ ಇದೆ, ಅಥವಾ ನಿಮಗೆ ಡೌಟ್ ಬಂದ ತಕ್ಷಣ ನನಗೆ ಕಾಲ್ ಮಾಡಿ ಕೇಳ್ಬೋದು. ಆ ಥರ ಎಲ್ಲ ಕಂಪ್ಲೀಟ್ 24 hours bar access ಇದೆ ರಿಗಾರ್ಡಿಂಗ್ this. ಆ ಥರ ಏನಾದರೂ ನಿಮಗೆ ಸಹಾಯ ಬೇಕು ಅಂದರೆ ನನಗೆ ಕಾಲ್ ಮಾಡಿ ಅದ್ರ ಬಗ್ಗೆ ಮಾತಾಡೋಣ. Fees starts from like 1000 to 5000 ವರೆಗೂ ಇರುತ್ತೆ. ಪ್ರತಿಯೊಂದರಲ್ಲಿ ಕಸ್ಟಮರ್ ಕೇರ್ ಥರ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಎಲ್ಲಿ ಹೋಗಬೇಕು, ಯಾವ ಟೈಮಲ್ಲಿ ಏನು ಮಾಡಬೇಕು, ಲೋನ್ ಯಾವ ಬ್ಯಾಂಕಲ್ಲಿ ತೊಗೋಬೇಕು, ಯಾವ ಬ್ಯಾಂಕಲ್ಲಿ ತೊಗೊಂಡ್ರೆ ಒಳ್ಳೇದು, ರೇಟ್ ಆಫ್ ಇಂಟ್ರೆಸ್ಟ್ ಮಾರ್ಕೆಟಲ್ಲಿ ಯಾವ್ದು ನಡೀತಾ ಇದೆ, ಓಕೆ, ವೆದರ್ ದುಡ್ಡಿದ್ದರೆ ದುಡ್ಡು ಕೊಟ್ಟು ತೊಗೊಳೋದು ಬೆಸ್ಟಾ ಅಥವಾ ಲೋನ್ ತೊಗೊಳೋದು, ಈ ಥರ ಕನ್ಸಲ್ಟೇಷನ್ ನಾವು ಕೂಡ ಇದರಲ್ಲಿ ಮಾಡ್ತೀವಿ. ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ತುಂಬ ಆಕ್ಷನ್ ಅಲಾಟ್ಮೆಂಟ್ ಪ್ರೊಸೆಸ್ಗಳನ್ನ ನಾನು ಮಾಡಿದ್ದೀನಿ ಪಾಸ್ಟ್ 5 ವರ್ಷದಿಂದ. ನಾನು ತೊಗೊಳ್ಬೇಕಾಗಲಿ, ನಾನು ಇನ್ವೆಸ್ಟ್ ಮಾಡಬೇಕಾಗಲಿ, ಪಾಸ್ಟ್ 3 ಇಯರಿಂದ ಈ ಚಾನಲ್ ರನ್ ಆಗ್ತಾ ಇದೆ. I think close to 300-400 ಪೀಪಲ್ಗೆ help ಮಾಡಿದ್ದೀನಿ, right from allotment to auction process ಎಲ್ಲ.
ತುಂಬ ದೊಡ್ಡ ನೆಟ್ವರ್ಕ್ ಇದೆ. We are already about to reach 20,000 ಕೂಡ ಇದ್ದೀವಿ. 100ರಿಂದ ಸ್ಟಾರ್ಟ್ ಆಗಿದೆ, almost 20,000 within 3 years. So ಇದೇ this it self us ನಿಮಗೆ ಒಂದು ಕಾನ್ಫಿಡೆಂಟು. ನೀವು ತುಂಬ ಬ್ಯುಸಿ ಶೆಡ್ಯೂಲ್ಡಲ್ಲಿದ್ದರೆ you can avail that. ಹಾಗಂತ ಕೊಡಲೇಬೇಕಂತೇನಿಲ್ಲ. You just follow my channel, ನಿಮಗೆ ಎಲ್ಲ ಡೀಟೇಲ್ಸು ಟೈಮ್ ಟು ಟೈಮ್ ಬಂದ್ಬಿಡುತ್ತೆ. ಸೊ ಅಲಾಟ್ಮೆಂಟು 30 to 45 ಡೇಸಲ್ಲಿ ರೆಡಿ ಆಗುತ್ತೆ. Pre list, post list, lottery ಯಾವಾಗ ಅಂತ ಮಾಡ್ತಾರೆ. ಲಾಟ್ರಿ ಆಗಿ ವಿತಿನ್ ಮತ್ತೆ 45 ಡೇಸಲ್ಲಿ ನಿಮಗೆ ಅಲಾಟ್ಮೆಂಟ್ ಲೆಟರ್ ನೀವು ಕೊಟ್ಟಿರೋ ಅಡ್ರೆಸ್ಸಿಗೆ ಬರುತ್ತೆ. ಬರದೇ ಇದ್ದರೆ ಲಾಟ್ರಿ ಆದಮೇಲೆ minimum 30 to 45 days or 60 ಡೇಸಲ್ಲಿ ರೆಸ್ಪೆಕ್ಟಿವ್ ಆಫ್ ಎಲ್ಲ ಲೊಕೇಶನಲ್ಲೂ ಎಲ್ಲರಿಗೂ ಕೂಡ KHB ಅವರು ರೀಫಂಡ್ ಮಾಡ್ತಾರೆ. ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಡಿಲೇ ಆಗ್ಬೋದು, 30 ದಿವಸ ಇದ್ದಿದ್ದು 40 ದಿವಸ ಆಗ್ಬೋದು, 40 ಇದ್ದಿದ್ದು 60 ದಿವಸ ಆಗ್ಬೋದು. ಪ್ರೀವಿಯಸ್ ಆಕ್ಷನಲ್ಲಿ ಮಿನಿಮಮ್ 10,000 ಅಪ್ಲಿಕೇಶನ್ ಬಿದ್ದಿತ್ತು across all the locations previous ಅಲಾಟ್ಮೆಂಟಲ್ಲಿ. ಅದರಲ್ಲಿ ಅಲಾಟ್ ಆಗಿರೋದು ಹಾರ್ಡ್ಲಿ 1,000 ಜನಕ್ಕೆ ಅಷ್ಟೇ. ಈ ಸಲನೂ ಕೂಡ ಒಂದು 1,000, ಲೆಸ್ ದೆನ್ 1,000 ಸೈಟ್ ಇದೆ. ಸೊ ರಿಮೈನಿಂಗ್ 4ರಿಂದ 5, 6, 7 ಸಾವಿರ ರೀಫಂಡ್ ಮಾಡಬೇಕು. ಆ್ಯಸ್ ಆಫ್ ಟುಡೇ ನನಗನ್ಸಿದ ಮಟ್ಟಿಗೆ ಧಾರವಾಡಲ್ಲಿ ಒಂದು 80% ಆಗಿದೆ, ಇನ್ನೆಲ್ಲ ರೀಫಂಡ್ ಮಾಡಿದ್ದಾರೆ. Team is very small ನನ್ನ ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ. ತುಂಬ ಮ್ಯಾನ್ಯಲ್ ವರ್ಕ್ ಇದೆ ರೀಫಂಡಲ್ಲಿ. It's not like ಸಿಗಲಿಲ್ಲ ಅಂದ್ಕೊಳ್ಳೆ ವೆಬ್ಸೈಟಿಗೆ ಹೋಗಿ ರೀಫಂಡ್ ಅಂತ ಕ್ಲಿಕ್ ಮಾಡೋದಲ್ಲ. File department to department, person to person move ಆಗಿ ಎಲ್ಲ ಸಿಗ್ನೇಚರ್ ಆಗಿ ಮತ್ತೆ ಅಲಾಟ್ಮೆಂಟಿಗೆ ಬಂದು ಫಿನಾನ್ಸ್ ಅವರು ಅದನ್ನು ಪೇಮೆಂಟ್ ಮಾಡಬೇಕು. ತುಂಬ ಪ್ರೊಸೆಸ್ ಇರೋದ್ರಿಂದ ಅಲ್ಲಿ ಪ್ರತಿಯೊಂದು ಡಿಸ್ಟಿಕ್ ಕೇಸ್ ವರ್ಕರು ನಾನು ಅಂಡರ್ಸ್ಟ್ಯಾಂಡಿಂಗ್ ಮಾಡಿರೋ ಪ್ರಕಾರ ಸ್ವಲ್ಪ ಇದರಲ್ಲಿದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವು ಅಲಾಟ್ಮೆಂಟ್ ಮುಗಿದ ತಕ್ಷಣ ನಿಮಗೆ ಸಿಗಲಿಲ್ಲ ಅಂದ್ಕೊಳ್ಳೆ ಎರಡೇ ದಿವಸದಲ್ಲಿ ನಿಮ್ಮ ಫಂಡ್ ಬರಲ್ಲ. It will take some time. ಸ್ವಲ್ಪ ಪೇಷನ್ಸ್ ಆಗಿರಿ, ಬಂದೇ ಬರುತ್ತೆ, ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಸೊ ಆನ್ that note, ಏನಾದರೂ ಕ್ವಶನ್ಸ್ ಇದ್ದರೆ ಹಾಕಿ, ನಾನು ನಿಮಗೆ ಫಾಲೋ ಅಪ್ ವಿಡಿಯೋ ಮಾಡ್ತೀನಿ. Thank you so much, all the best.